ಬಿಡಬೇಕು. ಪಾಪ ಅಂತಂದ್ರೆ ಏನ್ರಿ? ಆಜ್ಞೆಯನ್ನು ಅತಿಕ್ರಮ ಮಾಡುವಂಥದ್ದು, ದೇವರ ಮಾತನ್ನು ಮೀರಿ ನಡೆಯುವಂಥದ್ದೇ ಪಾಪವಾಗಿದೆ. ಅದೇ ಮೊದಲನೇ ಯೋಹಾನ ಬರೆದಿರ್ತಕ್ಕಂಥ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀತಿಗೆ ವಿರುದ್ಧವಾಗಿರುವಂಥದ್ದೆಲ್ಲವೂ ಕೂಡ ಏನಂತ್ರಿ? ಪಾಪ ಎಂಬುದಾಗಿ. Hallelujah, praise the Lord. ಮರಣಕ್ಕೆ ನಡೆಸುವ ಪಾಪವೆಲ್ಲ ಪಾಪವಿಲ್ಲವೆಂದ ಮಾತ್ರಕ್ಕೆ ನಾವು ಪಾಪ ಮಾಡುವುದನ್ನ ಉತ್ತೇಜಿಸುವವರಾಗಿ ಇರಬಾರದು. ನಾವು ಪಾಪ ಮಾಡಿದರೆ ಕ್ಷಮಾಪಣೆಯ ನಿರೀಕ್ಷೆಯನ್ನು ನಾವು ಹೊಂದಿಕೊಳ್ಳುವುದಕ್ಕಾಗಿ ತವಕಿಸುವವರಾಗಿ ಇರಬೇಕು. ಪ್ರಿಯರೇ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ನೀತಿಗೆ ಯಾವುದು ವಿರುದ್ಧವಾಗಿದೆಯೋ ಅದೆಲ್ಲವೂ ಕೂಡ ಪಾಪ. ಅನೀತಿಯ ಒಂದು ಕಾರ್ಯಗಳು, ನೀತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಗಳು ಏನಾಗಿದೆ ಅವು ಆಶೀರ್ವಾದಕರ, ಅಂದ್ರೆ ಪಾಪವಲ್ಲದ ಒಂದು ಸ್ಥಿತಿ. ಹಲ್ಲೆಲೂಯಾ, ಪರಿಶುದ್ಧವಾದಂಥ ಒಂದು ಸ್ಥಿತಿ. ಆದರೆ ನೀತಿಗೆ ವಿರುದ್ಧವಾಗಿ ನಡೆಯುವಂಥದ್ದು, ನಿಯಮಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು, ಅದೆಲ್ಲವೂ ಕೂಡ ಏನಾಗಿದೆ? ಅದು ಪಾಪವಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆ ಪಾಪವನ್ನು ನಾವು ಬಿಡಬೇಕಾಗಿದೆ, ನೀತಿಯಲ್ಲಿ ನಾವು ಜೀವಿಸುವವರಾಗಿ ಇರಬೇಕಾಗಿದೆ ಪ್ರಿಯರೇ. ಮತ್ತೆ ನಾವು ನೋಡ್ತಾ ಇದ್ದೇವೆ, ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಹದಿನಾಲ್ಕನೇ ಇಪ್ಪತ್ಮೂರನೇ ವಚನದಲ್ಲಿ ನಾವು ನೋಡುವಾಗ, ನಂಬಿಕೆಯು ಆಧಾರವಿಲ್ಲದಂಥ ಒಂದು ಸ್ಥಿತಿಯಲ್ಲಿ ಯಾವುದಿದೆಯೋ ಅದು ಕೂಡ ಪಾಪನೇ. ಅಷ್ಟು ಮಾತ್ರ ಅಲ್ಲದೆ ನಾವು ದೇವರಿಗೆ ಅನೇಕ ಸಾರಿ ಹರಕೆಗಳನ್ನು ಕಟ್ಟಿಕೊಳ್ತೀವಿ. ಹರಕೆಯನ್ನು ಕಟ್ಟಿಕೊಂಡು ಒಂದು ವೇಳೆ ಅದನ್ನು ನಾವು ತೀರಿಸದೆ ಹೋದರೆ, ಧರ್ಮೋಪದೇಶ ಕಾಂಡ ಇಪ್ಪತ್ಮೂರನೇ ಇಪ್ಪತ್ತೊಂದನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಅದು ಕೂಡ ಒಂದು ಪಾಪವಾಗಿ ನಾವು ಸತ್ಯವೇದದಲ್ಲಿ ಅದನ್ನ ನೋಡ್ತಾ ಇದ್ದೇವೆ ಪ್ರಿಯರೇ. ಯಾಕೋಬನ ಪತ್ರಿಕೆ ನಾಲ್ಕನೇ ಹದಿನೇಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಳ್ಳೆಯದನ್ನು ಮಾಡಬೇಕಂತೇಳಿ ನಮಗೆ ಗೊತ್ತಿದ್ರೂ ಕೂಡ ಒಳ್ಳೆಯದನ್ನ ಮಾಡಲಾರದೆ ಕೆಟ್ಟದರ ಕಡೆಗೆ ನಾವು ಹೋಗುವವರಾಗಿದ್ರೆ, ಅದನ್ನ ಬೇಕೆಂದು ಕೂಡ ಕೆಟ್ಟದ್ದನ್ನ ಮಾಡುವಂಥದ್ದು ಆದ್ರೆ ಅದು ಕೂಡ ಏನಾಗಿದೆ ಅಂತೆ? ಪಾಪವಾಗಿದೆ ಪ್ರಿಯರೇ. ಜ್ಞಾನೋಕ್ತಿ ಹದಿನಾಲ್ಕು ಇಪ್ಪತ್ತೊಂದರ ಪ್ರಕಾರವಾಗಿ ನೆರೆಯವನನ್ನ ತಿರಸ್ಕರಿಸುವಂಥದ್ದು ಕೂಡ ಏನಂತ್ರಿ? ಪಾಪ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ವ್ಯರ್ಥವಾದಂಥ ಮಾತುಗಳು, ಹಲ್ಲೆಲೂಯಾ, ಅದಕ್ಕೆ ಏನಂತೇಳಿ ಹರಟೆಯ ಮಾತುಗಳು, ಗಲೀಜ್ ಮಾತುಗಳು, ಕೆಟ್ಟ ಮಾತುಗಳು, ಚಾಡಿಯ ಮಾತುಗಳು, ಆ ಆ ಎಲ್ಲ ವ್ಯರ್ಥವಾದಂಥ ಮಾತುಗಳೆಲ್ಲವೂ ಕೂಡ ಏನಾಗಿದೆ ಅಂತ್ರಿ? ಪಾಪ ಎಂಬುದಾಗಿ. Hallelujah, praise lord. ಮತ್ತೆ ನಾವು ನೋಡ್ತಾ ಇದ್ದೀವಿ ಯೆಶಾಯ ಮೂವತ್ತೊಂದು ಏಳರ ಪ್ರಕಾರ, ಯೆರೆಮೀಯ ನಲವತ್ನಾಲ್ಕು ಇಪ್ಪತ್ಮೂರರ ಪ್ರಕಾರವಾಗಿ ದೇವರ ಸ್ಥಾನದಲ್ಲಿ ಇನ್ನೊಬ್ಬರನ್ನ ಕೂಡಿಸುವಂಥದ್ದು ಪಾಪ ಎಂಬುದಾಗಿ. ಯಾಕಂದ್ರೆ ದೇವರು ಒಬ್ಬಾತನಿದ್ದಾಗ ಆತನು ತನ್ನ ಬಾಯ ಮೂಲಕವಾಗಿ ಸೃಷ್ಟಿ ಆಗಲಿ ಅಂದ ತಕ್ಷಣ ಈ ಸೃಷ್ಟಿ ಎಲ್ಲವೂ ಕೂಡ ಏನಾಯ್ತಂತೆ? ಸೃಷ್ಟಿಸಲ್ಪಡ್ತು. ಹಲ್ಲೆಲೂಯಾ. ಇದು ಯಾವುದು ಇದ್ದಿಲ್ಲ, ದೇವರಿದ್ದಾಗ ದೇವರು ಒಬ್ಬಾತನು ಮಾತ್ರ ಇದ್ದ. ಆತನು ಬಾಯಿ ಮಾತಿನ ಮೂಲಕವಾಗಿ ಭೂಮಿಯನ್ನ ನಮಗೆ ಕಣ್ಣಿಗೆ ಕಾಣುವಂತ ಎಲ್ಲ ಜಗತ್ತನ್ನ ಆತನೇನ್ ಮಾಡಿದ? ಉಂಟು ಮಾಡಿದ. ಆತನಿಗೆ ಸಲ್ಲತಕ್ಕ ಗೌರವವನ್ನ ನಾವು ಲೋಕದಲ್ಲಿರ್ತಕ್ಕಂಥ ಮನುಷ್ಯ.